ಮಗಂಗೆ ಮದುವೆ ಆಗಿ ಸೊಸೆ ಬಂದ್ರೂ ಎಲ್ಲ ನಾನೇ ಮಾಡಿ ಸಾಯ್ಬೇಕು ಈ ಮನೇಲಿ. ತವ್ರ ಮನೆ ಹತ್ರ ಐತೆ ಅಂತ ಹೋಗು ಹೋಗಿ ಕೂತ್ಕೊಂತಾಳೆ. ಯಾರು ಮಾಡ್ತಾರೆ ಇಲ್ಲಿ ಮನೆ ಚಾಕ್ರಿನಲ್ಲ? ನಾನೊಬ್ಳು ಬಿದ್ದಿದ್ದೀನಲ್ಲ ಇಲ್ಲಿ ಬಿಟ್ಟಿಯಾಗಿ, ನಾನು ಮಾಡಬೇಕು ಎಲ್ಲ ಇಲ್ಲಿ. ಮಾತೆತ್ತಿದ್ರೆ ಅವ್ರ ಅಮ್ಮಂತವ ಅವ್ರ ಅಪ್ಪಂತವ ಫೋನ್ ಮಾಡಿಸ್ಬಿಡೋದು, ಗಂಡನ ಕಿವಿ ಚುಚ್ಬಿಡೋದು, ಆಮೇಲೆ ಇದ್ದು ಬರ್ತೀನಿ ಅಂತ ಹೇಳೋದು. ಅವರವ್ವ ಏನೋ ಯಾವತ್ತೋ ಒಂದು ದಿವಸ ಕರೆಯೋದಕ್ಕೆ ಹಿಂಗೆ ಮಾಡ್ತಾಳೆ. ಇನ್ನೇನಾದ್ರು ನಮ್ಮ ಹೆಣ್ಮಕ್ಳು ಥರ ಅವರಮ್ಮ ಕರ್ದು ಕರ್ದು ಮಾಡಿದಿದ್ರೆ ಇನ್ನೇನು ಮಾಡೋಳು? ಪರ್ಮನೆಂಟಾಗಿ ನನ್ನೇ ಮನೆ ಕೆಲಸ ಮಾಡ್ಕೊಂಬಿಟ್ಟಿರೋಳು. ಯಾವ್ದು ಮಾಡಲಿ ಯಾವ್ದು ಬಿಡಲಿ ನಾನಂತೂ, ಅಯ್ಯೋ ನನಗಂತೂ ಸಾಕಾಗದೆ.
ಅಮ್ಮ ಅಮ್ಮ, ಟಿಫನ್ ರೆಡಿನಾ? ನನಗೆ ಆಫೀಸಿಗೆ ಟೈಮ್ ಆಯ್ತಮ್ಮ, ಬೇಗ.
ಏನೋ ನಿಂದು ಇನ್ನೂ ರೆಡಿ ಆಗಿಲ್ಲ ಕಣೋ, ಇಲ್ಲಿ ಮಾಡ್ತಾ ಇಲ್ವಾ?
ಅಮ್ಮ, ಯಾಕಮ್ಮ ಹಿಂಗಾಡ್ತಿದ್ಯಾ ಬೆಳಗ್ಗೆ ಬೆಳಗ್ಗೆನೆ?
ಮತ್ತೆ ಇನ್ನೇನು ಅಲ್ಲ ಕಣೋ, ನಿನ್ನ ಹೆಂಡತಿ ಸಾಯಂಕಾಲ ಬಂದ್ಬಿಡ್ತೀನಿ ಅಂತ ಹೋದವಳು 2 ದಿನ ಆದ್ರೂ ಪತ್ತೆ ಇಲ್ಲ. ಈಗ ನೋಡಿದ್ರೆ ಅವ್ರ ಅಮ್ಮಂತ ಫೋನ್ ಮಾಡ್ಸವಳೆ, ಒಟ್ಟಿಗೆ ನಾಳೆಗೆ ಏನೋ ಗಂಡವ್ರ ಮನೆ ನೋಡ್ಕೊಂಡು ಬರ್ತೀನಿ ಅಂತ. ನೀನು ಹೆಂಗೆ ನೀನು ಒಪ್ಪಿಗೆ ಕೊಟ್ಟೆ ನೀನು? ಇಲ್ಲಿ ಯಾರೋ ಮಾಡ್ತಾರೆ ಎಲ್ಲ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ ಇವಳೋಗ ಹಂಗೆ ಕುತ್ಕೊಂಡ್ಬಿಟ್ರೆ ಅಂತ.
ಅಮ್ಮ, ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ? ಅವಳೇನು ಯಾವಾಗಲೂ ಹೋಗಿ ಕುತ್ಕೊತಾಳಾ? ಹಾಂ, ಏನೋ ಅಪರೂಪಕ್ಕೆ ಒಂದೆರಡು ದಿನ ಇದ್ದು ಬರೋಕ್ಕೆ ಹೋಗಿದ್ದಾಳೆ. ಅದು ಅವಳೇನು ಬೇಕು ಅಂತ ಇರೋಕ್ಕೂ ಏನು ಹೋಗಲಿಲ್ಲ ಅಲ್ಲ. ಹಾಂ, ಅವ್ರ ತಂಗಿಗೆ ಗಂಡು ಬಂದಿತ್ತು. ಇನ್ನೇನು ನಾಳೆ ಬೇರೆ ನೋಡಿದ್ರೆ ಗಂಡನ ಮನೆ ಕಡೆ ಕರೀತಿದ್ದಾರಂತೆ ಮನೆ ನೋಡ್ಕೊಂಡು ಹೋಗೋಕ್ಕೆ. ಒಟ್ಟಿಗೆ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಬರ್ತಾಳೆ ಬಿಡು. ಪಾಪ ಅವಳು ಎಷ್ಟು ದಿವಸ ಆಯಿತು ಹೇಳು ಅವ್ರ ಮನೆಗೆ ಹೋಗಿ? ಸುಮಾರು 8 ತಿಂಗಳು ಮೇಲಾಯಿತು ಹೋದ ಗೌರಿ ಹಬ್ಬದಲ್ಲಿ ಹೋಗಿದ್ದಿದ್ದು.
ಹೌದಪ್ಪ ಹೌದು, ನಿನಗೆ ಹೆಂಡತಿ ಅಂದ್ರೆ ಪಾಪ ಅನಿಸ್ತಿದೆ. ಇಲ್ಲಿ ನಾನು ವಯಸ್ಸಾದ ತಾಯಿ ಹಿಂಗೆ ಮಾಡ್ತಾವಳಲ್ಲ ಮನೆಯಲ್ಲಿ ಅನ್ನೋದು ನಿನ್ಗೇನಾದ್ರು ಪಾಪ ಅನಿಸ್ತಿದಾ ಹೇಳು? ಹಾ.
ಅಪ್ಪ ದೇವರೇ, ಅಯ್ಯೋ ಅಮ್ಮ, ಯಾಕೆ ಈ ಥರ ಎಲ್ಲ ಕಿರ್ಚ್ತೀಯಾ? ಸುಮ್ಮನೆ ಇರು. ಸರಿ ಬಿಡು, ಈಗೇನು ಟಿಫನ್ ರೆಡಿ ಆಗಿಲ್ಲ ತಾನೇ, ಬೇಡ ಬಿಡು ನನಗೆ, ನಾನು ಆಚೆನೇ ತಿನ್ಕೊತೀನಿ.
ಹ್ಞೂ ಕಣೋ, ತಿನ್ಕೊಂತೀಯಾ? ತಿನ್ಕೊಳ್ದೆ ಏನ್ ಮಾಡ್ತೀಯ ಹೇಳು? ಕೈಯಲ್ಲಿ ದುಡ್ಡು ಕುಣಿತಾ ಇತ್ತಲ್ಲ, ತಿನ್ಕೊಂತೀಯ ತಗೋ ನೀನಂತೂ. ಇಲ್ಲಿ ನನ್ಗ್ಯಾರೋ ಮಾಡಾಕ್ತಾರೆ.
ಯಾಕಮ್ಮ, ನಿನ್ನ ಮಗಳು ಮನೇಲಿಲ್ವಾ? ಇನ್ನೂ ಬಿತ್ಕೊಂಡಿದ್ದಾಳಲ್ಲ, ಎಬ್ಬಿಸಿ ಮಾಡಿಸಿ ತಿನ್ನೋಕ್ಕಾಗಲ್ವಾ ನಿನಗೆ?
ಏನೋ ನೀನು, ನಾನು ಸುಮ್ಮನೆ ಇದ್ದೀನಿ ಅಂತ ನಿನ್ ತಂಗಿ ಬಗ್ಗೆನೇ ಮಾತಾಡ್ತಿದ್ಯಾ? ಅವಳೆಲ್ಲ ಸುಮ್ಮನೆ ಇರ್ತಾಳೆ, ಎಷ್ಟು ಓದ್ಕೊಳ್ಳೋದಿರುತ್ತೆ. ರಾತ್ರಿ ಎಲ್ಲ ಓದಿ ಓದಿ ಸಾಕಾಗಿ ಪಾಪ ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಲೇಟಾಗಿ ಎದ್ದೇಳ್ತಾಳೆ. ಅಮ್ಮ ಅಮ್ಮ, ನಾನು ಬೋರ್ಮಿಟ ಕೊಡಮ್ಮ, ಎಷ್ಟೊತ್ತಾಯ್ತು? ಓ ಈಗೆದ್ದಮ್ಮ, ಇರು ಬೋರ್ಮಿಟ ಕೊಡ್ತೀನಿ.
ಹ್ಞೂ, ಕೊಡು ಕೊಡು, ಮಹಾರಾಣಿ ಈಗ ಎದ್ದು ಬಂದಿದ್ದಾಳೆ. ಬೋರ್ಮಿಟಾನು ಕೊಡು, ಟಿಫನ್ನು ಮಾಡಿಕೊಡು, ಟಿಫನ್ ಆದ್ಮೇಲೆ ಟೀನೂ ಮಾಡಿಕೊಡು. ಮಗಳು ಸೇವೆ ಮಾತ್ರ ಚೆನ್ನಾಗಿ ಮಾಡು, ಆಗ ನಿನಗೆ ಯಾವ ಮೈಕೈ ನೋವು ಬರಲ್ಲ, ಏನೂ ಇಲ್ಲ.
ಯಾಕೋ ಅಣ್ಣ ಬೆಳಗ್ ಬೆಳಗ್ಗೆನೆ ಏನೋ ಆಯ್ತು ನಿನ್ಗೆ?
ಅಲ್ವೇ, ನಿಮ್ಮ ಅತ್ತಿಗೆ ಮನೇಲಿಲ್ಲ ಅಂತ ಗೊತ್ತಿಲ್ವಾ? ಬೆಳಗ್ಗೆ ಬೇಗ ಎದ್ದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಗೊತ್ತಾಗಲ್ವೇನೆ? ಈಗ 9 ಗಂಟೆ ಆಯಿತು, ಈಗ ಎದ್ದು ಬಂದಿದ್ಯಾ ಬೋರ್ಮಿಟ ಕೊಡು ಅಂತ.
ಅಣ್ಣ, ನಿನ್ನೆಂಟಿ ಮನೇಲಿ ಇಲ್ದೇ ಇದ್ದಿದ್ದಕ್ಕೆ ನಾನು ಯಾಕೆ ಬೇಗ ಎದ್ದೊಳ್ಬೇಕು? ಅಷ್ಟಿರೋನು ನಿನ್ನ ಹೆಂಡತಿನ ಯಾಕೆ ಅವ್ರ ತವ್ರ ಮನೆ ಕಳ್ಸಿದ್ಯಾ? ಕರ್ಕೊಂಡ್ ಬರ್ಬೇಕಿತ್ತು ತಾನೇ. ರಾತ್ರಿ ಎಲ್ಲ ಓದಿ ಓದಿ ನನಗೆ ಸಾಕಾಗಿರುತ್ತೆ. ಬೆಳಗ್ಗೆ ಎದ್ದು ಮನೆ ಕೆಲಸ ಬೇರೆ ಮಾಡ್ಲಾ? ನನ್ನ ಕೈಲಿ ಆಗಲ್ಲ ಅಣ್ಣ.
ಹೌದೌದು, ಮಹಾರಾಣಿ ನೋಡು ನೀನು. ಓದೋದಂದ್ರೆ ಅಷ್ಟೇನಾ ನಿಂದು? ಅಲ್ವೇ, ಎಷ್ಟು ಜನ ಹೆಣ್ಮಕ್ಳು ಮನೆ ಕೆಲಸ ಮಾಡಿಕೊಂಡು ಓದ್ತಾ ಇಲ್ಲ ಹೇಳು? ಹಾಂ, ಎಷ್ಟೋ ಜನ ಮನೇಲೂ ಮಾಡಿ ಪಾರ್ಟ್ ಟೈಮ್ ಜಾಬು ಮಾಡ್ಕೊಂಡು ಓದ್ತಾ ಇದ್ದಾರೆ. ನಿಮಗೆಲ್ಲ ನಾನು ತಂದಾಕ್ತೀನಲ್ಲ ಬಿಟ್ಟಿಯಾಗಿ, ಅದಕ್ಕೆ ನಿಮಗೆ.
ರವಿ, ಎಷ್ಟೋ ಮಾತಾಡ್ತಾ ಇದ್ಯಾ? ನಾನು ಸುಮ್ಮನೆ ಇದ್ದೀನಿ ಅಂತ ಮಾತು ಜಾಸ್ತಿ ಆಡ್ತಾನೆ ಇದೆಯಲ್ಲ. ಹಾ.
ಮತ್ತೆ ಇನ್ನೇನಮ್ಮ? ಹಾಂ, ಅಲ್ಲ, ಇಷ್ಟೋ ತನಕ ನೀನು ಹಾರಾಡ್ತಾ ಇದ್ದಲ್ಲ, ನನ್ನ ಕೈಲಿ ಮನೆ ಕೆಲಸ ಮಾಡೋಕ್ಕಾಯ್ತಾ ಇಲ್ಲ, ಹೆಂಡ್ತಿನ ತವ್ರ ಮನೆಗೆ ಬಿಟ್ಟವನೇ ಕಳಿಸ್ತಾನೆ ಅಂತ. ನಿನ್ನ ಮಗಳು ಮನೇಲಿಲ್ವಾ? ಎಬ್ಬಿಸಿ ಮಾಡಿಸ್ಕೋಬೇಕು ತಾನೇ. ನಾಳೆ ದಿನ ನಿನ್ನ ಮಗಳು ಮದುವೆ ಆಗಿ ಗಂಡನ ಮನೆಗೆ ಹೋದಾಗ ಅಲ್ಲಾದರೂ ಅವಳು ಮಾಡಬೇಕು ತಾನೇ. ಅವಳ ಹಣೆ ಬರೋಕ್ಕೆ ಯಾರಾದರೂ ನಿನ್ನ ಥರನೇ ಅತ್ತೆ ಸಿಕ್ಕಿದ್ರೆ ಏನು ಮಾಡ್ತಾಳೆ? ಇಲ್ಲಿಂದ ಕಲ್ತ್ಕೊಂಡಿದ್ರೆ ತಾನೇ ಅಲ್ಲೋಗಿ ಮಾಡೋಕ್ಕೆ. ಸ್ವಲ್ಪ ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು. ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂದ್ಬಿಟ್ಟು ಬರೀ ಓದೋದೇ ಒಂದು ನೆಪ ಆಗೋದ್ರೆ ಆಗೋಯ್ತಾ? ಮನೇಲಿ ಯಾವ ಕೆಲಸನೂ ಮಾಡಬಾರ್ದಾ?
ಸಾಕು ಸುಮ್ಮನಿರೋ. ಅವಳಿಗೆ ನಾ ಬಂದಿದ್ದೆ ಮನೆ ಕೆಲಸ ಮಾಡ್ಕೊಂಡು ಓದು ಅಂತದ್ದು. ಹಾ, ನೀನು ಅಣ್ಣ ಅಂತ ಇರೋದು ಏನಕ್ಕೆ ಹೇಳು?
ನೋಡಮ್ಮ, ನಾನೇನು ಅವಳಿಗೆ ಮನೆ ಕೆಲಸ ಮಾಡ್ಕೊಂಡು ಓದು, ಜಾಬ್ ಮಾಡ್ಕೊಂಡು ಓದು ಅಂತ ಹೇಳಿಲ್ಲ. ನಾನು ಹೇಳ್ತಿರೋದು ಹೆಣ್ಮಕ್ಳು ಅಂದಮೇಲೆ ಸ್ವಲ್ಪನಾದರೂ ಕೆಲಸ ಮಾಡಬೇಕು ತಾನೇ. ಅಟ್ಲೀಸ್ಟ್ ಕಾಫಿ ಮಾಡ್ಕೊಂಡು ಕುಡಿಯೋದು, ಅವಳ ಕೆಲಸ ಆದರೂ ಅವಳು ಮಾಡ್ಕೋಬೇಕು ತಾನೇ. ಎಲ್ಲಾನು ಇನ್ನೊಬ್ರ ಮೇಲೆ ಡಿಪೆಂಡ್ ಆದರೆ ಹೇಗೆ?
ಹೌದಪ್ಪ ಹೌದು. ಏನ್ ನೀನ್ ಹೇಳೋ ಪ್ರಕಾರ ನಾವೆಲ್ಲ ನಮ್ ನಮ್ ಕೆಲಸ ನಾವು ನಾವು ಮಾಡ್ಕೋಬೇಕು. ನಿನ್ನ ಹೆಂಡತಿ ಮಾತ್ರ ಮಹಾರಾಣಿ ತರ ಕುಂಡಿಸಿ ಅವಳು ಸೇವೆ ಮಾಡ್ಬೇಕಾ ನಾವೆಲ್ಲ ಸೇರಿ?
ಅಮ್ಮ, ನಾನೆಲ್ಲಿ ಇವಾಗ ಆ ಥರ ಎಲ್ಲ ಹೇಳ್ದೆ?
ಇನ್ನೇನಾ ನಿನ್ ಮಾತಿನ ಅರ್ಥ?
ನೋಡಮ್ಮ, ನಾನು ಇದನ್ನೆಲ್ಲ ಸಿಂಧು ಮುಂದೆನೇ ಮಾತಾಡ್ಬೋದಾಗಿತ್ತು. ಆದರೆ ನಾನು ಅವಳ ಮುಂದೆ ನಿಮಗೆ ಏನೂ ಅನ್ನಲ್ಲ. ಯಾಕೆ ಹೇಳು? ಅವಳಿಗೆ ನಿಮ್ಮ ಮೇಲೆ ಗೌರವ ಕಡಿಮೆ ಆಗಬಾರ್ದು ಅಂತ ಅಷ್ಟೇ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಏನೋ ಇವತ್ತೊಂದು ದಿವಸ ಅವಳು ತವ್ರ ಮನೇಲಿ ಉಳ್ಕೊಂಡಿದ್ದಾಳೆ, ಅಷ್ಟಕ್ಕೆ ನೀವು ಎಷ್ಟು ಮಾತಾಡ್ತಾ ಇದ್ದೀರಾ ನೋಡಿ.
ಅಣ್ಣ ಸಾಕು ಸುಮ್ಮನಿರ್ತೀಯಾ? ಅದ್ಕೇನು ವಹಿಸ್ಕೊಂಡ್ ಬರ್ಬೇಡ. ಅವರು ತಾನೇ ಮನೆ ಕೆಲಸ ಬಿಟ್ಟರೆ ಇನ್ನೇನ್ ಕೆಲಸ ಇರುತ್ತೆ ಹೇಳು? ಮನೇಲೇ ತಾನೇ ಇರ್ತಾರೆ.
ಹೌದು ಕಣೆ, ಮನೆ ಕೆಲಸ ಅನ್ನೋದು ನಿನಗೆ ಜುಜುಮೆ ಆಗ್ಬಿಟ್ಟಿದೆ. ಒಂದು ದಿವಸ ಎಲ್ಲ ಕೆಲಸ ಮಾಡಿ ನೋಡು, ಗೊತ್ತಾಗುತ್ತೆ ನಿನಗೆ. ಈಗ ಗೊತ್ತಾಗಲ್ಲ, ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಯ್ತೀಯ ನೋಡು, ಆಗ ನಮ್ಮಮ್ಮನಂತಾನೆ ಅತ್ತೆ ಸಿಗಬೇಕು, ಆಗ ಗೊತ್ತಾಗುತ್ತೆ. ಸರಿ, ಏನಾದರೂ ಮಾಡ್ಕೊಳ್ಳಿ, ನನಗೆ ಆಫೀಸಿಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ.
ಏ ರವಿ, ನಿಂತ್ಕೊಳ್ಳೋ. ಇನ್ನೇನ್ ಟಿಫನ್ ಆಯ್ತು, ತಿನ್ಬಿಟ್ಟು ಹೋಗಿವಂತೆ.
ಬೇಡ ತಾಯಿ ಬೇಡ, ನನಗೇನು ಬೇಡ, ಯಾವ ಟಿಫನ್ನು ಬೇಡ, ಯಾವ ಊಟನೂ ಬೇಡ. ನಾನು ಆಚೆ ಕ್ಯಾಂಟೀನಲ್ಲೇ ತಿನ್ಕೊತೀನಿ, ಆಫೀಸಲ್ಲಿ ಬರ್ತೀನಿ. ಏನು ಮಾಡಿದ್ಯೋ ಅದನ್ನು ನಿನ್ನ ಮುದ್ದಿನ ಮಗಳಿಗೆ ಬಡಿಸು, ತಿನ್ನಲಿ.
ಹ್ಞೂ ಹೋಗೋ ಹೋಗು, ಎಷ್ಟು ಕೋಪ ಮಾಡ್ಕೊಂಡು ಹೋಯ್ತಿದ್ಯಾ ನೋಡು. ಅದೇ ನಿಮ್ಮ ಅಪ್ಪಾಜಿ ಇದ್ದಿದ್ರೆ ಈ ಥರ ಎಲ್ಲ ಮಾಡ್ತಿದ್ದ? ನನಗೆ ಅಂತ ನನ್ನ ಗಂಡ ಇಲ್ಲ, ಇರಬೇಕಿತ್ತು. ಆಗ ನಾನು ಹೇಳಿದ ಮಾತು ಕೇಳ್ತಿದ್ದೆ. ಈಗ ನಿನಗೆ ನಾವೆಲ್ಲ ಯಾಕೆ ಬೇಕು? ನಿನ್ನ ಹೆಂಡತಿ ಒಬ್ಳೆ ಸಾಕು. ಈಗ ಅವಳ ಮನೇಲಿಲ್ವಲ್ಲ, ಆಚೆನೂ ತಿನ್ಕತ್ಯಾ, ಬೇಕಾದ್ರೆ ಅತ್ತೆ ಮನೆಗೆ ಹೋಗಿ ತಿನ್ಕತ್ಯಾ ತಗೋ.
ಅಮ್ಮ ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತೀಯಾ? ನಿನ್ನನ್ನು ಯಾವತ್ತು ನಾನು ಕಡೆಗಣಿಸಿದ್ದೀನಿ ಹೇಳು? ಅಲ್ಲಮ್ಮ, ಯಾವತ್ತು ನಿನ್ನ ಮಾತು ನಾನು ಕೇಳಿಲ್ಲ ಹೇಳಮ್ಮ. ನೀನು ಈ ಥರ ಎಲ್ಲ ಬೇಜಾರು ಮಾಡಿಕೊಂಡ್ರೆ ನಂಗೆ ತುಂಬ ನೋವಾಗುತ್ತಮ್ಮ. ಪ್ಲೀಸ್, ನಿನಗೋಸ್ಕರ ಯಾರೂ ಇಲ್ಲ ಅಂತ ಮಾತ್ರ ಹೇಳಬೇಡ.
ಮತ್ತೆ ಇನ್ನೇನು ಟಿಫನ್ ಆಯಿತು, ಮಾಡ್ಕೊಂಡು ಹೋಗ್ಲಿ ಅಂತ ಅಂದರೆ ನೀನು ನೋಡಿದ್ರೆ ಹಾಗೆ ಹೋಗ್ತಿದ್ಯಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡು. ತಾಯಿಯಾಗಿ ನಿನ್ಗೊಂದು ಮಾತನ್ನು ಅಧಿಕಾರ ಇಲ್ವಾ ನನ್ನದ್ಗೆ ಹೇಳು?
ಅಮ್ಮ ಯಾರಮ್ಮ ಹೇಳಿದ್ದು? ನೀನು ನನಗೆ ಬೈದಿರಾ, ಬೇರೆ ಯಾರು ನನಗೆ ಬೈಯೋಕ್ಕಾಗುತ್ತೆ ಹೇಳು? ಹಾಂ, ಆ ಥರ ಎಲ್ಲ ಬೇಜಾರು ಮಾಡ್ಕೋಬೇಡಮ್ಮ. ಅದು ನೀನು ಸಿಂಧುನ ಯಾವಾಗೂ ಬೈತಿರ್ತೀಯಲ್ಲ, ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡ ಅಮ್ಮ. ಪಾಪ ಅಲ್ವಾ ಅಮ್ಮ ಸಿಂಧು, ಅವಳು ಯಾವಾಗ ತಾನೇ ಅವ್ರ ತವ್ರ ಮನೆಗೆ ಹೋಗಿದ್ದಾಳೆ ಹೇಳು? ಓದು ಗೌರಿ ಹಬ್ಬಕ್ಕೆ ಹೋಗಿದ್ದಿದ್ದು. ಅವ್ರ ಅಮ್ಮನೂ ಏನು ಯಾವಾಗೂ ಫೋನ್ ಮಾಡಿ ಕರೀತಾರಾ? ಏನೋ ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ಕರೆದಿದ್ದಾರೆ. ಅದು ಅಲ್ಲದೆ ಅವ್ರ ತಂಗಿದಿರು ತುಂಬಾ ಕೇಳ್ಕೊಂಡ್ರಮ್ಮ, ಭಾವ ಇವತ್ತೊಂದು ದಿವಸ ಇರಲಿ ಇರಲಿ ಅಂತ, ಅದಕ್ಕೆ ಉಳಿಸ್ಕೊಂಡು ಬಿಟ್ಟೆ ಅಷ್ಟೆ.
ಸರಿ ಬಿಡಪ್ಪ, ನಿನ್ನ ಹೆಂಡ್ತಿಗಂದ್ರೆ ಇನ್ನು ಕೋಪ ಬರುತ್ತೆ, ನಾವು ಏನು ಅನ್ನಲ್ಲ ನಿನ್ನ ಹೆಂಡ್ತಿಗೆ ಬಿಡು. ನಮ್ಮನ್ನ ಹೇಳೋರು ಕೇಳೋರು ನಮ್ಗೆ ಯಾರಿದ್ದಾರೆ ಹೇಳು? ನಿಮ್ಮ ಅಪ್ಪಾಜಿ ಇರಬೇಕಾಗಿತ್ತು, ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಬಿಟ್ಟು ಅವ್ರು ಹೋಗ್ಬಿಟ್ರು.
ಅಮ್ಮ ಪ್ಲೀಸ್ ಅಮ್ಮ, ಈ ಥರ ಎಲ್ಲ ಮಾತಾಡಬೇಡ. ನೀನು ಹೇಗಮ್ಮ ಒಬ್ಬಂಟಿ ಆಗೋಕ್ಕಾಗುತ್ತೆ? ನಿನಗೋಸ್ಕರ ನಾವೆಲ್ಲ ಇಲ್ವಾ ಹೇಳು? ಹಾಂ, ನೀನು ಯಾವತ್ತೂ ಆ ಥರ ಅನ್ಕೋಬೇಡ ಪ್ಲೀಸ್. ಸರಿ, ನಾನು ಕಾಯ್ತಾ ಇರ್ತೀನಿ, ಅದೇನು ಮಾಡಿದ್ಯೋ ಹಾಕ್ಕೊಂಡು ಬಾ, ತಿಂದೇ ಹೋಗ್ತೀನಿ. ನೀನು ಈ ಥರ ಬೇಜಾರು ಮಾಡಿಕೊಂಡ್ರೆ ಮಾತ್ರ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಮ್ಮ.
ಹ್ಞೂ ಸರಿ ಕಣಪ್ಪ, ಹೋಗು, ಅಲ್ಲಿ ಡೈನಿಂಗ್ ಟೇಬಲ್ ಹತ್ರ ಕುತ್ಕೋ, ತಗೊಬರ್ತೀನಿ.
ಸರಿ ಅಮ್ಮ.
ಅಮ್ಮ ಏನಮ್ಮ ನಿನ್ ಡೈಲಾಗು? ಮತ್ತೆ ಇನ್ನೇನೆ, ಇವನ್ಗೆ ಎದುರಿಸಿ ಬೆದರಿಸಿ ಜೋರು ಮಾಡಿದ್ರೆ ಬುದ್ಧಿ ಕೇಳಲ್ಲ. ಈ ಥರ ನೈಸಾಗಿ ಮಾತಾಡಿನೇ ಇವನ್ನ ನಮ್ಮ ವಶ ಮಾಡ್ಕೋಬೇಕು. ಇಲ್ಲಾಂದರೆ ಅವಳವಳಲ್ಲ ನನ್ನ ಸೊಸೆ ರಾಣಿ, ಅವನ ಕೈ ಗೊಂಬೆ ಮಾಡ್ಕೊಂಡ್ಬಿಡ್ತಾಳೆ. ಈ ಥರ ಗೋಳಾಡ್ಕೊಂಡೆ ಇವನ್ನ ನನ್ನ ಕಂಟ್ರೋಲಲ್ಲಿ ನಾನು ಇಟ್ಕೊಂಡಿರೋದು. ನೀನು ಅಷ್ಟೇ ಕಣೆ, ಅವನ ಹತ್ರ ಜೋರಾಗಿ ಮಾತಾಡಬೇಡ, ನೈಸಾಗೆ ಮಾತಾಡೋದು ಕಲಿ. ಆಗ ನೀನೇನು ಹೇಳಿದ್ರು ಅವ್ನು ಕೇಳ್ತಾನೆ, ಗೊತ್ತಾಯ್ತಾ? ಹ್ಞೂ ಸರಿ ಬಿಡಮ್ಮ, ಆಯಿತು. ಆದರೂ ಅಮ್ಮ ಆಕ್ಟಿಂಗ್ ಮಾತ್ರ ಸೂಪರಾಗಿ ಮಾಡ್ತೀಯ, ನನಗೆ ಒಂದು ಕ್ಷಣ ಅಳು ಬಂದ್ಬಿಡ್ತು. <laughs> ಮತ್ತೆ ನಾನು ಅಂದರೆ ಯಾರು?
ಹ್ಞೂ ಬಿಡಮ್ಮ, ನೀನು ಗ್ರೇಟು. ಸರಿ ಆಯಿತು ಅಮ್ಮ, ನನ್ಗೆ ಹೊಟ್ಟೆ ಎಲ್ಲ ತುಳಿಸ್ತಿದೆ, ಬೋರ್ಮಿಟನು ಆರೋಗುತ್ತೆ, ಕೊಡ್ತೀಯಾ ಪ್ಲೀಸ್? ಹಾಂ, ರೆಡಿ ಇದೆ, ಇರೇ ಕೊಟ್ಟೆ. ತಗೋ ಕುಡಿ. ಕುಡಿದ್ಬಿಟ್ಟು ಹೋಗಿ ಸ್ನಾನ ಮಾಡಿ ರೆಡಿ ಆಗಿ ಬಾ, ಕಾಲೇಜಿಗೆ ಗೊತ್ತಾಗುತ್ತೆ. ಟಿಫನ್ ಅಷ್ಟ್ರಲ್ಲಿ ರೆಡಿ ಆಗುತ್ತೆ, ತಿಂದ್ಬಿಟ್ಟು ಹೋಗುವಂತೆ. ಹ್ಞೂ ಮಾ, ಸರಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗುನ ನನ್ನ ಪರ ಮಾಡ್ಕೊಳ್ಳೋಕ್ಕೆ ಯಾವ್ಯಾವ ರೀತಿ ನಾಟಕ ಆಡಬೇಕು ಅಂತ. ಏನು ಮಾಡ್ತೀರಾ, ಮದುವೆ ಆದಮೇಲೆ ಎಲ್ಲ ಬದಲಾಗೋಯ್ತಾರೆ. ಅದಕ್ಕೆ ನಾನು ಈ ಥರ ನಾಟಕ ಮಾಡಿಕೊಂಡು ನನ್ನ ಮಗುನ ನನ್ನ ಕಂಟ್ರೋಲ್ನಾಗೆ ಇಟ್ಕೊಂಡಿರೋದು. ಇವತ್ತಿಷ್ಟೆಲ್ಲ ಮಾತಾಡಿದ್ನಲ್ಲ, ಯಾವಾಗಲೂ ಹಂಗೆ ಮಾತಾಡಲ್ಲ. ಅವನ ಹೆಂಡತಿ ಇದ್ದಾಗಂತೂ ಟುಸುಕ್ ಪುಸುಕ್ ಅನ್ನಲ್ಲ ಅವನು. ಅವನ ಹೆಂಡತಿ ಇಲ್ವಲ್ಲ, ತವ್ರ ಮನೆಗೆ ಹೋಗೋಳಲ್ಲ, ಅದಕ್ಕೆ ನನ್ನ ಮುಂದೆ ಜೋರು ಮಾಡಿದ್ದು. <laughs> ಆದರೆ ನಾನು ಹೆಂಗೆ ಕಂಟ್ರೋಲ್ ತಂದೆ ನೋಡಿದ್ರಾ? ಈ ಥರ ಎಲ್ಲ ನಾಟಕ ಮಾಡಿದ್ರಣಯ್ಯ ನನ್ನ ಮಗನ ಮುಂದೆ. <laughs> ಆದರೂ ಅವನು ಅವನ ಹೆಂಡತಿ ಇದ್ದ ಮುಂದೆ ನನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ನ ನೋಡ್ಬೇಕು ನೀವೆಲ್ಲರೂ, ಗೊತ್ತಾಯ್ತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.